25 ಕೆಜಿ ಒಂದೊಂದು ಎರಡು ಕುಂಚಿಕೆಯಿಂದ 25 ಕೆಜಿ ಬಂದಿದೆ.
ಎರಡು ಸಂಚಿಕೆಯಲ್ಲಿ 25-30 ಕೆಜಿ ತನಕ ಆಗಿದೆ.
ಆಗಿದಾವ.
ಅದನ್ನೆಲ್ಲ ಫೋಟೋ ತಕೊಂಡ್ರು.
ಹಾ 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 ಹಾ
ಅವ್ರು ಬಂದಿದ್ರಲ್ಲ ಈ ಹಿಂದೆ, ನಾವ್ ಯಾವ ತೋಟದಾಗ ನೋಡ್ಲಿಲ್ಲ ಅಂತಂದು ಕೆಲ್ಸಗಾರರು ಫೋಟೋ ತಕೊಂಡ್ ಹೋಗಿದ್ದಾರೆ, ಕೈಯಾಗ ಹಿಡ್ಕೊಂಡ್ ಅವ್ನು.
ಹಾ ಹೌದಾ? ಹ್ಞೂ. ಸರ್ ನಮಸ್ತೆ.
ನಮಸ್ತೆ.
ಸರ್ ಬಿಸಿ ಇದ್ರಾ?
ಇಲ್ಲ ಹೇಳ್ರಿ.
ಹ್ಞೂ, ಅದೇ ಗೊಬ್ಬರದ್ದು ಹೇಳಿದ್ರಲ್ಲ. ಹಲೋ.
ಹ್ಞೂ ಹೇಳಿದ್ದೆ.
ಹಾಂ, ಹೆಂಗ್ ಮಾಡೋಣ ಸರ್?
ಯಾವತ್ತ
ಹಂಗಲ್ಲ, ಅದು ಇವಾಗ ಯಾವ್ಯಾವ ರೈತರಿಗೆ ಬೇಕು?
ಅದನ್ನ ಇನ್ನೊಂದ್ಸರಿ ಕೇಳ್ಕೋಬೇಕು. ಅವರು ಒಂದಿಬ್ರು ಮೂವರು ನಮ್ದೆಲ್ಲ ನೋಡಿ ಇಲ್ಲ ಅದರಿಂದಲೇ ಚೆನ್ನಾಗಾಗಿರೋದು.
ಹಾಂ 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 ಹಾಂ
ಅದಕ್ಕೆ ಅಲ್ಲಿ ಕೇಳ್ಬೇಕು ಇನ್ನೊಂದ್ಸರಿ.
ಹಾಂ ಹಾಂ
ಒಂದ್ ನಾಲ್ಕೈದು ಜನದ ಕೇಳಿ ಎಷ್ಟೆಷ್ಟು ಗಿಡ ಅಂತೆಲ್ಲ ಬರ್ಕೊಂಡು ನಿನಗೆ ಹೇಳ್ತೀನಿ.
ಹಾಂ
ಅಲ್ಲಿಗೆ ಒಂದ್ ಲೋಡ್ ಸೀದಾ ತಂದ್ಬಿಡು ಅಂತ.
ಹಾಂ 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 ಹಾಂ.
ಹಾ, ಎಷ್ಟು ಹಿಡಿತು ಒಂದ್ ಲೋಡು?
ಹ್ಞೂ, ಆಗ್ಲಿ ತಗೊಳ್ಳಿ ಸರ್. ಸರ್ ಅದು ಅದೇ ನಾನು ಇವಾಗ ನಿಮ್ ಗಿಡ ಎಷ್ಟಿದೆ ಅಂತಂದ್ರೆ, ಇವಾಗ ಅವರು ಇವಾಗ ಲಾಸ್ಟ್ ಟೈಮ್ ನಿಮ್ಗೆ ಕೊಟ್ವಲ್ಲ 2 ಕೆಜಿ, ಅರ್ಧ ಕೆಜಿ, ಕಾಲ್ ಕೆಜಿ ಪೂರ್ತಿ ಹೇಳದ.
ಹಾ ಹ್ಮ್ ಹ್ಮ್ ಮೂರು ಮೂರು ಹ್ಮ್.
ಅದು ಇವಾಗ 3 ಕೆಜಿಗೆ ಬರೋಬ್ಬರಿ ಆಗದಂಗೆ 2.25 ಕೆಜಿ ಗೊಬ್ಬರ, ಇದು ಅರ್ಧ ಕೆಜಿ, ಅದು ಕಾಲ್ ಕೆಜಿ, ಅಲ್ಲಿಗೆ 3 ಕೆಜಿ ಲೆಕ್ಕಕ್ಕೆ ಬರ್ತದೆ.
ಹ್ಮ್.
ಅದು 3 ಕೆಜಿ ಲೆಕ್ಕಕ್ಕೆ ಅಂತಂತಂದ್ರೆ ಇವಾಗ ನೀವು ಎಷ್ಟು ಗಿಡ ಇದೆ ಹೇಳಿದ್ರೆ ಅಷ್ಟು ಗಿಡಕ್ಕೆ ಇಷ್ಟಿಷ್ಟು ಗಿಡಕ್ಕೆ ಇಷ್ಟ ಆಗುತ್ತೆ ಅಂತ ಕರೆಕ್ಟಾಗಿ ನಾನು ಹೇಳ್ತೀನಿ.
ಹ್ಮ್.
ಆ ಟೈಪಲ್ಲಿ ಆರಾಮಾಗಿ ನಾವು ಮಾಡ್ಬೋದು.
ಸರಿ, ನಾನು ಈ ವಾರ ಹೋಗ್ತೀನಿ, ಊರಿಗೆ ಹೋಗ್ತೀನಲ್ಲ,
ಹಾ. ಹ್ಞೂ, ಯಾವಾಗ ಹೋಗ್ತೀರಾ? ಸ್ಯಾಟರ್ಡೆ ಹೋಗ್ತೀರಾ, ಸಂಡೇ ಹೋಗ್ತೀರಾ?
ಸ್ಯಾಟರ್ಡೆ ಹೋಗ್ತೀನಿ, ನಿನಗೆ ಹೇಳ್ತೀನಿ.
ಹ್ಞೂ, ಹೋದ್ರೆ ನಾನು ಬರ್ತೀನಿ. ಹ್ಞೂ ಹ್ಞೂ ಸರ್,
ಹ್ಞೂ ಹೇಳ್ತೀನಿ, ಫೋನ್ ಮಾಡ್ತೀನಿ ತಗ.
ಆಯ್ತು ಹೇಳಿ ಸರ್.
ಹ್ಮ್ ಹ್ಮ್.
Okay okay.
ಚೆನ್ನಾಗ್ ಬಂದತ್ತು ಇಳುವರಿ.
ಅಂದ್ರೆ ಒಂದು ಎರಡು ಕುಚ್ಕೆಯಿಂದ ಒಂದು ಟಬ್ 50 ಕೆಜಿ ಆಗುತ್ತಲ್ಲ?
50 ಕೆಜಿ ಕುಂಚಿಗೆ ಹಿಡಿತೈತೆ, 50 ಕೆಜಿ ಆಗಲ್ಲ, ಒಂದ್ 25 ಕೆಜಿ.
25 ಕೆಜಿ ಒಂದೊಂದು ಎರಡು ಕುಂಚಿಗೆಯಿಂದ 25 ಕೆಜಿ ಬಂದಿದೆ.
ಎರಡು ಸಂಚಿಕೆಯಲ್ಲಿ 25-30 ಕೆಜಿ ತನಕ ಆಗಿದೆ.
ಆಗಿದಾವ.
ಅದನ್ನೆಲ್ಲ ಫೋಟೋ ತಕೊಂಡ್ರು.
ಹಾ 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 ಹಾ
ಅವ್ರು ಬಂದಿದ್ರಲ್ಲ ಈ ಹಿಂದೆ, ನಾವ್ ಯಾವ ತೋಟದಾಗ ನೋಡ್ಲಿಲ್ಲ ಅಂತಂದು ಕೆಲ್ಸಗಾರರು ಫೋಟೋ ತಕೊಂಡ್ ಹೋಗಿದ್ದಾರೆ, ಕೈಯಾಗ ಹಿಡ್ಕೊಂಡ್ ಅವ್ನು.
ಹಾ ಹೌದಾ? ಹ್ಞೂ ಹ್ಞೂ. ನೀವು ತೆಗ್ದಿರ ಇಲ್ಲ ಫೋಟೋ ಹಾಕ್ರಿ ಮತ್ತೆ.
ಇಲ್ಲ, ನನ್ನ ಹತ್ರ ಇರ್ಲಿಲ್ಲ, ಚಾರ್ಜ್ ಇಲ್ಲ ಅಂತ ಮನೆ ಬಿಟ್ಟಾಗಿದ್ದೆ. ಅವ್ರ ಹತ್ರ ಇದ್ರೆ ಹಾಕ್ಸ್ಕೊಂಡ್ ಬಿಟ್ಟಾಗಿದ್ದೆ.
ಹಾಕ್ಸ್ಕೊಳ್ರಿ ಹಾಕ್ಸ್ಕೊಳ್ರಿ.
ಹ್ಮ್
ಹ್ಮ್, ಆಗ್ಲಿ ತಗೊಳ್ಳಿ ಸರ್.
ಹ್ಮ್ ಹ್ಮ್ ಸರಿ, ಅಷ್ಟಾಗೈತೆ.
ಆಯ್ತು. ಹಾ,
ನೀ ಯಾವ ತಿಂಗಳ ತರ್ಸದ್ ನೀನ್?
ಇವಾಗ ನೀವು ಯಾವಾಗ ಹೇಳ್ತೀರಾ ಅವಾಗ ಅಡ್ಜಸ್ಟ್ ಮಾಡಿ.
ರಂಗಸ್ವಾಮಿಗೆ ಬೇಕಂತಲ್ಲ,
ಹಾ,
ರಂಗಸ್ವಾಮಿಗೂ ಬೇಕಂತಲ್ಲ.
ಹೌದೌದು, ಅವ್ರಿಗೂ ಬೇಕು.
ಅವನ್ ಪ್ಲಾನ್ ಮಾಡೋಣ.
ಮತ್ತ ಅವನಿಗೂ ನಮಿಗೂ ಎಲ್ಲ ತಗ್ಸು, ನಮಗೆ ಊರಿಗೆ ತಂದು ಹಾಕ್ಬೇಕು.
ಅದೇ ಮತ್ತೆ ಅಲ್ಲಿಗೆ ಒಂದು ಆ ಕಡೆದೇ ಒಂದು ಲೋಡ್ ಮಾಡಿಸ್ಬೇಕು, ಈ ಕಡೆದೇ ಒಂದು ಲೋಡ್ ಮಾಡಿಸ್ಬೇಕು.
ಈಗ ಎಷ್ಟು ಬೇಕು ಲೋಡ್ ಹಾಕ್ಬೇಕಂದ್ರೆ ಎಷ್ಟು ಗಿಡ ಆಗ್ಬೇಕು?
ಇವಾಗ ಕ್ಯಾಲ್ಕುಲೇಷನ್ ಮಾಡಿ ಹಾಕಿ ಹೇಳ್ತೀನಿ ತಗೊಳ್ರಿ. ಲಾಸ್ಟ್ ಟೈಮ್ ನಿಮ್ಗೆ ಕೊಟ್ಟಿದ್ದಾರೆ ಅದೇ ಪ್ರಕಾರ ಕೊಡ್ಬೇಕಲ್ಲ?
ಹಾ, ಅದೇ ಪ್ರಕಾರ.
ಆಯ್ತು ಆಯ್ತು. ಆಯ್ತು ತಗೊಳ್ರಿ.
ಅದು ಕ್ಯಾಲ್ಕುಲೇಟ್ ಮಾಡಿ ಹಾಕು. ಅಲ್ಲ, ನೀನು ಸಣ್ಣ ದೊಡ್ಡ ಲಾರಿ ಬೇಡ ನಮಗೆ, ಸಣ್ಣ ಲಾರಿ ಬರ್ತಾವ.
ಹಾಂ ಹಾಂ
ಸಿಕ್ಸ್ ವೀಲ್ ಲಾರಿ ಸಣ್ಣ ಬರ್ತಾವಲ್ಲ, 407.
ಹಾಂ, ಯಾವ್ದಾರ ಆಗ್ಲಿ ಒಟ್ಟು ಇವಾಗ ನೋಡೋಣ ಎಷ್ಟು ಚೀಲಕ್ಕೆ ಬರುತ್ತಂತ ಕೇಳ್ಕೊಂಡು ನಿಮ್ಗೆ ಹೇಳ್ತೀನಿ, ಆಟಕ್ಕೆ ಮಾಡೋಣ.
ಹ್ಮ್
ಹಾಂ.
ಹ್ಮ್ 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 ಸರಿ.
ಹ್ಞೂ, ಆಯ್ತು ಆಯ್ತು, ಓಕೆ.
ಹ್ಮ್.
Okay okay.
okay.